ಕುಪ್ಪಿಭೀಮ ಹನುಮಂತನ ಮಹಾರಥೋತ್ಸವಕ್ಕೆ ಹೆಲಿಕಾಪ್ಟರ್ ಮೂಲಕ ಪುಷ್ಪವೃಷ್ಟಿ. ಇಂತಹ ಸಂಭ್ರಮ ನೋಡಲು ಸಿಕ್ಕಿದ್ದೆ ನಮ್ಮ ಭಾಗ್ಯ. ಶ್ರೀ ಗುರುಬಸವ ಮಹಾಸ್ವಾಮೀಜಿ. ಲಿಂಗಸಗೂರು ಸುಕ್ಷೇತ್ರ ಐತಿಹಾಸಿಕ ಕಸಬಾ ಲಿಂಗಸೂರು ಗ್ರಾಮದ ಆರಾಧ್ಯ ದೈವ ಶ್ರೀ ಕುಪ್ಪಿಭೀಮ ದೇವರ ದೇವಸ್ಥಾನದ ಶತಮಾನೋತ್ಸವ ಸಂಭ್ರಮ ಉತ್ತರ ಕರ್ನಾಟಕ ಭಾಗದಲ್ಲಿ ಐತಿಹಾಸಿಕ ಮೈಲುಗಲ್ಲು ತಲುಪಿದ ರಥೋತ್ಸವವಾಗಿದೆ. ಅದಕ್ಕಾಗಿ ಶತಮಾನೋತ್ಸವ ಸಂಭ್ರಮದ ಪೂರ್ವ ಸಿದ್ಧತೆಗಾಗಿ ಲಿಂಗಸಗೂರು ತಾಲೂಕು ತಹಶೀಲ್ದಾರರು ಹಾಗೂ ದೇವಸ್ಥಾನದ ಅಧ್ಯಕ್ಷರಾದ ಸತ್ಯಮ್ಮ ಅವರ ನೇತೃತ್ವದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ದಿನಾಂಕ ಹದಿನೈದರಂದು ಅಂದರೆ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಭೆಯನ್ನು ಕರೆಯಲಾಗಿತ್ತು. ಸಭೆಯಲ್ಲಿ ಶತಮಾನೋತ್ಸವ ಸಂಭ್ರಮದ ದಿನಾಂಕ ಹಾಗೂ ಕಾರ್ಯಕ್ರಮದ ಪಟ್ಟಿಯನ್ನು ಅಂತಿಮಗೊಳಿಸಲಾಗಿದೆ. ನವೆಂಬರ್ ಇಪ್ಪತ್ತೇಳರಿಂದ ಡಿಸೆಂಬರ್ ಒಂದನೇ ತಾರೀಕಿನವರೆಗೆ ನಿತ್ಯ ಸಂಜೆ ಆರು ಮೂವತ್ತರಿಂದ ಸುಂದರಕಾಂಡ ಆಂಜನೇಯ ದಿವ್ಯ ಚರಿತ್ರೆ ಪ್ರವಚನ ಕಾರ್ಯಕ್ರಮ, ದಿನಾಂಕ ಎರಡರಂದು ಹತ್ತು ಗಂಟೆಗೆ ಬೆಳಗ್ಗೆ ಸಾಮೂಹಿಕ ವಿವಾಹ ಹಾಗೂ ಆದಿದೈವ ಶ್ರೀ ಕುಪ್ಪಿ ಭೀಮ ದೇವರ ಕೃತಿ ಬಿಡುಗಡೆ ಸಮಾರಂಭ, ಮೂರನೇ ತಾರೀಕಿನಂದು ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ನಾಲ್ಕನೇ ತಾರೀಕಿನಂದು ಸಂಜೆ ಐದು ಗಂಟೆಗೆ ಶತಮಾನದ ಮಹಾರಥೋತ್ಸವಕ್ಕೆ ಹೆಲಿಕಾಪ್ಟರ್ ಮೂಲಕ ಪುಷ್ಪವೃಷ್ಟಿ ಕಾರ್ಯಕ್ರಮ, ಐದರಂದು ಸಂಜೆ ಆರು ಗಂಟೆಗೆ ಸಮಾರೋಪ ಸಮಾರಂಭ, ಆರನೇ ದಿನಾಂಕದಂದು ಐದು ಗಂಟೆಗೆ ಸಂಜೆ ಕಡುಬಿನ ಕಾಳಗ ಉಚ್ಚಯೋತ್ಸವ, ಏಳನೇ ತಾರೀಕಿನಂದು ರಾತ್ರಿ ಎಂಟು ಗಂಟೆಗೆ ಭಕ್ತರಿಂದ ತುಲಾಭಾರ ಹಾಗೂ ಆಧ್ಯಾತ್ಮಿಕ ಭಕ್ತಿ ಪ್ರಧಾನ ನಾಟಕ ಕಾರ್ಯಕ್ರಮಗಳು ಜರುಗಲಿದ್ದು, ನಾಡಿನ ಮೂಲೆ ಮೂಲೆಗಳಿಂದ ಬರ್ತಕ್ಕಂಥ ಭಕ್ತರಿಗೆ ಪ್ರಸಾದ ವಿತರಣೆ ವ್ಯವಸ್ಥೆ ಸಹ ಮಾಡಲಾಗಿದೆ. ಜಾತ್ರೆಯಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಹಾಗೂ ಕೊರತೆಗಳು ಬಾರದಂತೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲು ತಾಲೂಕಿನ ಪೊಲೀಸ್ ಇಲಾಖೆಯ ಅಧಿಕಾರಿಗಳಾದ ಸಿಪಿಐ ಪುಂಡಲೀಕ್ ಪಡ್ತಾರ್, ಕಂದಾಯ ಇಲಾಖೆಯ ಅಧಿಕಾರಿಗಳು ಹಾಗೂ ಇನ್ನಿತರ ಇಲಾಖೆಯ ತಾಲೂಕು ಮಟ್ಟದ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ಆಯಾ ವರ್ಗದ ಇಲಾಖೆಯ ಜವಾಬ್ದಾರಿ ಮತ್ತು ಕೆಲಸಗಳನ್ನು ತಹಶೀಲ್ದಾರರ ಸಮಕ್ಷಮದಲ್ಲಿ ಚಾಚು ತಪ್ಪದೆ ಪಾಲಿಸಲು ಹಂಚಿಕೆಯನ್ನು ಮಾಡಿದ್ದಾರೆ. ಸಾಕಷ್ಟು ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಸಂತೆಕೆಲ್ಲೂರು ಘನಮಠದ ಶ್ರೀಗಳಾದ ಶ್ರೀ ಗುರುಬಸವ ಮಹಾಸ್ವಾಮಿಗಳು, ಶತಮಾನೋತ್ಸವ ಸಂಭ್ರಮ ನಡೆಯುವ ನಿತ್ಯ ಕಾರ್ಯಕ್ರಮಗಳಿಗೆ ಕರ್ನಾಟಕ ಸರ್ಕಾರದ ಸಚಿವರು, ಶಾಸಕರು, ವಿಧಾನ ಪರಿಷತ್ನ ಸದಸ್ಯರು, ಹಾಲಿ ಹಾಗೂ ಮಾಜಿ ಸಚಿವರು, ಶಾಸಕರು, ಶ್ರೀಗಳು ಸಾನ್ನಿಧ್ಯವನ್ನು ವಹಿಸಲಿದ್ದು, ಚಾಚು ತಪ್ಪದೆ ಜಾಗರೂಕತೆಯಿಂದ ತಾಳ್ಮೆಯಿಂದ ಕೆಲಸಗಳನ್ನು ಮಾಡಬೇಕಾಗಿದೆ. ಶತಮಾನೋತ್ಸವ ಸಮಾರಂಭದ ಯಶಸ್ವಿಗೆ ನಾವೆಲ್ಲರೂ ಕಾರಣೀಕರ್ತರಾಗಬೇಕು ಎಂದು ಹೇಳಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮಸ್ಥರು, ಗ್ರಾಮದ ಹಿರಿಯ ಮುಖಂಡರು ಹಾಗೂ ಭಕ್ತರು ಸೇರಿದಂತೆ ದೇವಸ್ಥಾನದ ಆಡಳಿತ ಮಂಡಳಿ ಹಾಗೂ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಮುಂಚೂಣಿಯಲ್ಲಿ ತಯಾರು ಬಹಳ ಶಿಸ್ತು ರೀತಿಯಿಂದ ನಡೆಸಬೇಕು. ನೀವೆಲ್ಲ ಸಮಿತಿಯನ್ನು ಮಾಡ್ಯದಲ್ಲ, ಆ ಸಮಿತಿಯವರಿಗೆ ಮತ್ತೆ ಮತ್ತೆ ಹೇಳಂಗಿಲ್ಲ. ಆ ಸಮಿತಿಯವರು ಏನ್ ಕೆಲಸ ಮಾಡಬೇಕು, ಮಾಡಿಸ್ಬೇಕು, ಯಾರ್ಯಾರಿಗೆ ಸೇವೆ ಮಾಡಬೇಕು ಜವಾಬ್ದಾರಿ ಅವ್ರ ತಲೆ ಮ್ಯಾಗ.